ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವಂತಹ ಪ್ರತಿಷ್ಠಿತ ಮಂತ್ರಿ ಮಾಲ್ನ ಹಿಂಭಾಗದ ಗೋಡೆ ಕುಸಿತ ಹಿನ್ನೆಲೆಯಲ್ಲಿ ನಿನ್ನೆಯಿಂದಲೇ ಈಗ ಸಾರ್ವಜನಿಕರಿಗೆ ಮಾಲ್ ಬಂದ್ ಮಾಡಲಾಗಿರುವಂಥದ್ದು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ಕ್ಷಣದಿಂದಲೇ ಮಾಲ್ ಆಕ್ಯುಪೆನ್ಸಿ ಪ್ರಮಾಣ ಪತ್ರವನ್ನ ರದ್ದು ಮಾಡಿ ಸಾರ್ವಜನಿಕ ಪ್ರವೇಶವನ್ನ ಬಂದ್ ಮಾಡಲಾಗಿರುವಂಥದ್ದು. ಅಷ್ಟೇ ಅಲ್ಲ, ಕಟ್ಟಡದ ಸ್ಥಿತಿಯ ಬಗ್ಗೆ ವರದಿಯನ್ನ ತರಿಸಿಕೊಂಡು ಮುಂದಿನ ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ ಬಿಬಿಎಂಪಿ ಕಮಿಷನರ್ ಹೇಳಿದ್ದಾರೆ. 7 ವರ್ಷದ ಹಳೆಯ ಕಟ್ಟಡವಾಗಿದ್ದು ಗೋಡೆ ಕುಸಿತದಿಂದ ಅಕ್ಕಪಕ್ಕದ ಗೋಡೆಗಳು ಬಿರುಕು ಬಿಟ್ಟಿವೆ. ಹೀಗಾಗಿ ಕಟ್ಟಡದ ಸುರಕ್ಷತೆಯ ಕುರಿತು ವರದಿ ತರಿಸಿಕೊಂಡು ನಂತರ ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ. ನೀರು ಸರಬರಾಜು ಪೈಪ್ ತುಂಡಾಗಿ 1ರಿಂದ 3ನೇ ಮಹಡಿಯಲ್ಲಿ ನೀರು ತುಂಬಿಕೊಂಡಿತ್ತು. ನೀರು ಸಂಗ್ರಹದಿಂದ ಹಿಂಭಾಗದ ಗೋಡೆ ಕುಸಿದಿದ್ದು ಘಟನೆಯಲ್ಲಿ ಇಬ್ಬರು ಗಾಯಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಮತ್ತಷ್ಟು ಗೋಡೆ ಕುಸಿಯುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಎಸ್, ನಿನ್ನೆಯಿಂದಲೇ ಈ ಮಂತ್ರಿ ಮಾಲನ್ನ ಬಂದ್ ಮಾಡಲಾಗಿರುವಂಥದ್ದು. ವರದಿ ಬರುವವರೆಗೂ ಕೂಡ ಬಂದ್ ಮಾಡಲಾಗುತ್ತೆ, ತದನಂತರ ಕ್ರಮವನ್ನ ತೆಗೆದುಕೊಳ್ತೀವಿ ಅನ್ನೋ ಮಾತನ್ನ ಈಗಾಗಲೇ ಮೇಯರ್ ಹಾಗೇನೆ ಆಯುಕ್ತರು ಕೂಡ ಹೇಳಿರುವಂಥದ್ದು. ಸದ್ಯ ಆ ಮಂತ್ರಿ ಮಾಲ್ನಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನೋದನ್ನ ವಿವರಿಸ್ತಾರೆ ನಮ್ಮ ರಿಪೋರ್ಟರ್ ಮಮತಾ. ಇದೀಗ ಅಲ್ಲಿಂದಲೇ ನೇರ ಸಂಪರ್ಕದಲ್ಲಿರುವಂಥದ್ದು. ಎಸ್ ಮಮತಾ, ನಿನ್ನೆಯಿಂದ ಕೂಡ ಮಂತ್ರಿ ಮಾಲ್ ಬಂದ್ ಆಗಿರುವಂಥದ್ದು, ಸದ್ಯ ಅಲ್ಲಿ ಯಾವ ರೀತಿಯಾದಂತಹ ಚಿತ್ರಣ ಕಂಡು ಬರ್ತಾ ಇದೆ?
ವೀಣಾ, ಹೌದು, ನಿನ್ನೆ ಅಷ್ಟೇ ಏನು ಮಂತ್ರಿ ಮಾಲ್ನ ಹಿಂಭಾಗದಲ್ಲಿರುವಂತಹ ಗೋಡೆ ಕುಸಿದು ಬಿದ್ದಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಟೈಟ್ ಸೆಕ್ಯೂರಿಟಿಯನ್ನ ನೀಡಲಾಗಿದೆ. ಯಾರನ್ನೂ ಕೂಡ ಒಳಗಡೆ ಕೂಡ ಬಿಡ್ತಾ ಇಲ್ಲ. ಯಾಕಂತಂದ್ರೆ ಒಂದ್ ಕಡೆ 2 ಅಂತಸ್ತು ಗೋಡೆಗಳು ಬಿದ್ದಿರುವಂತದ್ದು, ಇದರ ಹಿನ್ನೆಲೆಯಲ್ಲಿ ಪಕ್ಕದಲ್ಲಿರುವಂತಹ ಗೋಡೆ ಕೂಡ ಸದ್ಯದಲ್ಲೇ ಕುಸಿದು ಬೀಳುವಂತಹ ಸಾಧ್ಯತೆ ಕೂಡ ಇದೆ. ಯಾಕಂತಂದ್ರೆ ಪೂರ್ತಿ ಮಂತ್ರಿ ಮಾಲ್ ಕೂಡ ಬಿರುಕು ಬಿದ್ದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯ ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಯಾರನ್ನೂ ಕೂಡ ಒಳಗಡೆ ಬಿಡ್ತಾ ಇಲ್ಲ. ಇನ್ನು ಏನು ನಿನ್ನೆಯಷ್ಟೇ ಬಿಬಿಎಂಪಿ ಮೇಯರ್ ಹಾಗೂ ಕಮಿಷನರ್ ಅವರು ಕೂಡ ಭೇಟಿ ನೀಡಿ ಸದ್ಯಕ್ಕೆ ಏನು ಅನಿರ್ದಿಷ್ಟಾವಧಿ ಕಾಲದವರೆಗೂ ಕೂಡ ಮಂತ್ರಿ ಮಾಲನ್ನ ಸ್ಥಗಿತಗೊಳಿಸಲಾಗುತ್ತೆ, ಯಾವುದೇ ರೀತಿಯ ವಹಿವಾಟುಗಳು ನಡೆಯೋದಿಲ್ಲ, ಯಾವುದೇ ಕಾರಣಕ್ಕೂ ಬೀಗ ತೆಗೆಯೋದಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಸದ್ಯಕ್ಕೆ ಮಂತ್ರಿ ಮಾಲನ್ನ ಬಂದ್ ಮಾಡಲಾಗಿದೆ. ಇಲ್ಲಿ ನಾವು ನೋಡಬಹುದು ಚಿತ್ರಣವನ್ನ. ಮಂತ್ರಿ ಮಾಲ್ ಮುಂಭಾಗದಲ್ಲಿ ಎಲ್ಲಾ ರೀತಿಯ ಸೆಕ್ಯೂರಿಟಿಯನ್ನ ಕೊಡಲಾಗಿದೆ, ಪೊಲೀಸ್ ಬಂದೋಬಸ್ತ್ ನೀಡಲಾಗಿದೆ, ಯಾರನ್ನೂ ಕೂಡ ಒಳಗಡೆ ಬಿಡ್ತಾ ಇಲ್ಲ. ಏನು ಇವತ್ತು ಬೆಳಗ್ಗೆ ಅಷ್ಟೇ ಮಂತ್ರಿ ಮಾಲ್ನ ಕೆಲವೊಂದು ಕೆಲಸದವರು ಕೂಡ ಹೊರಗಡೆ ಬಂದು ನಿಂತಿದ್ರು, ಕಾಯ್ತಾ ಇದ್ರು, ಆದ್ರೆ ಯಾರನ್ನೂ ಕೂಡ ಒಳಗಡೆ ಬಿಟ್ಟಿಲ್ಲ. ಈ ನಿಟ್ಟಿನಲ್ಲಿ ಪೊಲೀಸ್ ಬಂದೋಬಸ್ತ್ ಒದಗಿಸಲಾಗಿದೆ. ಯಾಕಂತಂದ್ರೆ ಇನ್ನು ಉಳಿದಿರುವಂತಹ ಗೋಡೆಗಳು ಬಿರುಕು ಬಿಟ್ಟಿರುವಂತಹ ಕಾರಣದಿಂದ ಯಾವ ಟೈಮಲ್ಲಿ ಇದು ಬೀಳುತ್ತೆ ಅನ್ನೋದಕ್ಕೂ ಕೂಡ ಹೇಳಕ್ಕಾಗೋದಿಲ್ಲ, ಬೀಳುವಂತಹ ಸಾಧ್ಯತೆ ಜಾಸ್ತಿ ಇದೆ. ಅದ್ರ ಜೊತೆ ಜೊತೆಗೇನೆ ವೀಣಾ, ಇನ್ನು ಉಳಿದಿರುವಂತಹ ಗೋಡೆಯನ್ನು ಕೂಡ ಒಡೆಯೋದಕ್ಕೆ ಈಗ ಸದ್ಯಕ್ಕೆ ಕೆಲಸ ಶುರು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಯಾಕಂತಂದ್ರೆ ಯಾರನ್ನೂ ಕೂಡ ಒಳಗಡೆ ಬಿಡ್ತಾ ಇಲ್ಲ. ಇನ್ನು ಕಮಿಷನರ್ ಅವರನ್ನು ಕೂಡ ಈಗಾಗಲೇ ನಾವು ಫೋನಲ್ಲಿ ಮಾತಾಡಿಸಿದ್ವಿ. ಈ ಸಂದರ್ಭದಲ್ಲಿ ಹೇಳಿರುವಂಥದ್ದು ಏನು ಅಂತಂದ್ರೆ, ಸದ್ಯಕ್ಕೆ ತಜ್ಞರ ಒಂದು ಸಮಿತಿಯನ್ನ ಮಾಡ್ತಾ ಇದ್ದೀವಿ. ಈ ಸಮಿತಿಯಲ್ಲಿ ಏನು ವರದಿ ಏನಿದೆ, ಇಲ್ಲಿ ಯಾರಿಂದ ತಪ್ಪಾಗಿದೆ, ಕಳಪೆ ಮಟ್ಟದ ಕಾಮಗಾರಿ ಆಗಿದೆಯೋ ಅಥವಾ ಯಾವ ರೀತಿ ತಪ್ಪಾಗಿದೆ, ಹೇಗೆ ಗೋಡೆ ಕುಸಿತ ಆಯಿತು ಅನ್ನುವಂತಹ ಎಲ್ಲ ರೀತಿಯ ಮಾಹಿತಿಯನ್ನ ವರದಿ ತರಿಸ್ಕೊಂಡ ಬಳಿಕ ಇದಕ್ಕೆ ಏನು ಕ್ರಮ ತಗೋಬೇಕು ಅನ್ನೋದನ್ನ ಕೂಡ ಈಗಾಗಲೇ ಮಾತುಕತೆ ನಡೀತಾ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಹಾಗೇನೆ ವೀಣಾ, ಇನ್ನು ಇದರಲ್ಲಿ ಗಾಯಗೊಂಡಂತಹ ಇಬ್ಬರು ಏನು ಗಾಯಾಳುಗಳು ಏನಿದ್ದಾರೆ ಅವ್ರನ್ನ ಸದ್ಯಕ್ಕೆ KC general ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಒಬ್ಬರಿಗೆ ಕೈ ಹಾಗೂ ತಲೆಗೆ ಕೂಡ ಏಟಾಗಿರುವಂಥದ್ದು, ಅಂದ್ರೆ ತುಂಬಾ ಮೇಜರ್ ಏಟಾಗಿಲ್ಲ, ಸ್ವಲ್ಪ ಮೈನರ್ ಏಟಾಗಿರುವಂತಹ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಅವರಿಗೆ ಏನು ಟ್ರೀಟ್ಮೆಂಟ್ ಅನ್ನು ಕೂಡ ನೀಡಲಾಗ್ತಾ ಇದೆ. ಇದು ಸುವರ್ಣ ನ್ಯೂಸ್ಗೆ ಈ KC general ಆಸ್ಪತ್ರೆ ವೈದ್ಯರು ಕೂಡ ಈಗಾಗಲೇ ತಿಳಿಸಿರುವಂಥದ್ದು. ಇವತ್ತು ಸಿಟಿ ಸ್ಕ್ಯಾನ್ ಏನು ಮಾಡಲಾಗುತ್ತೆ, ಆ ಬಳಿಕ ಅವರಿಗೆ ಏನು ಆರೋಗ್ಯದ ಮೇಲೆ ಸಮಸ್ಯೆ ಆಗೋದಿಲ್ಲ ಅಂಥದ್ದು ಏನಾದರೂ ಕನ್ಫರ್ಮ್ ಆದ ಬಳಿಕ ಅವ್ರನ್ನ ಇವತ್ತು ಡಿಸ್ಚಾರ್ಜ್ ಕೂಡ ಮಾಡುವಂತಹ ಸಾಧ್ಯತೆ ಇದೆ. ಹೀಗಾಗಿ ಒಟ್ಟಿನಲ್ಲಿ ಏನು ಮಂತ್ರಿ ಮಾಲ್ನ ಮುಂಭಾಗದಲ್ಲಿ ದಿನನಿತ್ಯ ಜನ ಗಿಜಿಗುಡ್ತಾ ಇದ್ರು. ಆದ್ರೆ ಇವತ್ತು ನೋಡುವಂತಹ ಪರಿಸ್ಥಿತಿಯನ್ನ ನಾವು ನೋಡಬೇಕು ಅಂತಂದ್ರೆ ಮಂತ್ರಿ ಮಾಲ್ ಮುಂಭಾಗದಲ್ಲಿ ಯಾವುದೇ ರೀತಿಯ ಟ್ರಾಫಿಕ್ ಇಲ್ಲ.
ಎಸ್ ಮಮತಾ ಈಗ ಎಸ್ ಮಮತಾ, ಈಗ ಆ ತನಿಖೆಯ ಬಗ್ಗೆ ನಾವು ಮಾತನಾಡೋದಾದ್ರೆ ಈಗಾಗಲೇ ಅಲ್ಲಿನ ಒಂದು ಅವಶೇಷಗಳನ್ನ ಪಡೆದುಕೊಂಡು ಆ ತನಿಖೆಯನ್ನ ನಡೆಸಲಾಗುವಂಥದ್ದು. ಸೊ ಈ ನಿಟ್ಟಿನಲ್ಲಿ ಆ ಪ್ರಕ್ರಿಯೆ ಆರಂಭಗೊಂಡಿದೆಯಾ? ಈಗಾಗಲೇ ಅಲ್ಲಿನ ಕಬ್ಬಿಣ ತುಂಡಾಗಿರ್ಬೋದು, ಮರಳಿರ್ಬೋದು, ಇಂಥ ಐಟಮ್ಗಳನ್ನೇನಾದರೂ ತೆಗೆದುಕೊಂಡು ಹೋಗ್ಲಾಗಿದೆಯಾ? ತನಿಖೆ ಶುರುವಾಗಿದೆಯಾ ಹೇಗೆ?
ಖಂಡಿತವಾಗಿಯೂ ವೀಣಾ, ನಾನು ಹೇಳ್ದಾಗೇನೆ ಕಮಿಷನರ್ ಅವ್ರ ಜೊತೆ ಮಾತಾಡಿದಾಗ ಸದ್ಯಕ್ಕೆ ತಜ್ಞರ ತಂಡವನ್ನ ಏನು ರಚಿಸಲಾಗ್ತಾ ಇದೆ. ಈ ಸಮಿತಿಯಲ್ಲಿ ಎಷ್ಟು ಜನ ಇರ್ತಾರೆ ಅನ್ನೋದು ಕೂಡ ಸದ್ಯಕ್ಕೇನು ಹೇಳಿಲ್ಲ. ಯಾಕಂತಂದ್ರೆ ಈ ಸಮಿತಿಯನ್ನ ರಚನೆ ಮಾಡಿದ ಬಳಿಕ ಅವರು ಈ ಮಂತ್ರಿ ಮಾಲ್ಗೆ ಬಂದು ಇಲ್ಲಿ ಏನೇನು ಅವಶೇಷಗಳು ಏನೇನು ಸಿಗ್ತವೆ ಅಂದ್ರೆ ಕಬ್ಬಿಣ ತುಂಡಿ ಇರ್ಬೋದು, ಅಥವಾ ಎಲ್ಲಿಂದ ನೀರು ಲೀಕೇಜ್ ಆಗ್ತಾ ಇತ್ತು, ಯಾವ ರೀತಿ ಅಂದ್ರೆ ಫೋರ್ತ್ ಫ್ಲೋರಲ್ಲಿ ಏನು ಪೈಪ್ ಲೈನ್ ಒಡೆದೋಗಿರುವಂಥದ್ದು, ಇದು ಯಾವ ರೀತಿ ನೀರು ನಿಂತಿತ್ತು, ಹಾಗೇನೆ ಗೋಡೆ ಕುಸಿತ ಹೇಗಾಗಿರ್ಬೋದು, ಒಂದು ನೀರು ನಿಂತಿದ ತಕ್ಷಣ ಗೋಡೆ ಕುಸಿತ ಆಗ್ಬೇಕು ಅಂತಂದ್ರೆ ಯಾವ ಮಟ್ಟದಲ್ಲಿ ಇದನ್ನ ಗೋಡೆಯನ್ನ ರಚನೆ ಮಾಡಿರ್ಬೋದು, ಅಂದ್ರೆ ನಿರ್ಮಾಣ ಮಾಡಿರ್ಬೋದು, ಕಳಪೆ ಮಟ್ಟದ ಕಾಮಗಾರಿ ಅಂತ ಹೇಳಲಾಗ್ತಾ ಇದೆ. ಸೊ ಈ ಎಲ್ಲಾ ವಿಷಯಗಳನ್ನು ಕೂಡ ತಜ್ಞರು ಬಂದು ಇಲ್ಲಿ ಏನು ಪರಿಶೀಲನೆ ನಡೆಸಲಿದ್ದಾರೆ. ಆ ಬಳಿಕ ಇದನ್ನ ಏನ್ ಮಾಡಬೇಕು ಅಥವಾ ಎಷ್ಟು ದಿನಗಳ ಕಾಲ ಈ ಒಂದು ಮಂತ್ರಿ ಮಾಲ್ಗೆ ಬೀಗ ಜಡಿಯಲಾಗುತ್ತೆ, ಎಲ್ಲಾ ಅಂಶಗಳನ್ನು ಕೂಡ ಪರಿಶೀಲನೆ ಮಾಡಿದ ಬಳಿಕ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ. ವೀಣಾ, ಸದ್ಯಕ್ಕೆ ಯಾರೂ ಕೂಡ ಬಂದಿಲ್ಲ. ಈಗಾಗಲೇ ಪೊಲೀಸರನ್ನು ಕೂಡ ನಿಯೋಜಿಸಲಾಗಿದೆ. ಮಂತ್ರಿ ಮಾಲ್ ಅವರಾಗಿರ್ಬೋದು ಅಥವಾ BBMP ಅವರಾಗಿರ್ಬೋದು, ಯಾರೂ ಕೂಡ ಸದ್ಯಕ್ಕೆ ಬಂದಿಲ್ಲ ಸ್ಥಳಕ್ಕೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಬರ್ಬೋದು ಅನ್ನುವಂತಹ ಮಾತನ್ನು ಕೂಡ ಕೇಳಿ ಬರ್ತಾ ಇದೆ Veena.
Yes, thank you Mamata ತಮ್ಮೆಲ್ಲ ಮಾಹಿತಿಗಾಗಿ. ಮಲ್ಲೇಶ್ವರಂನಲ್ಲಿರುವಂತಹ ಮಂತ್ರಿ ಮಾಲ್ ನಿನ್ನೆ ಕಟ್ಟಡ ಕುಸಿದಿರುವಂತಹ ಹಿನ್ನೆಲೆಯಲ್ಲಿ ಈಗ ಸಂಪೂರ್ಣವಾಗಿ ಬಂದ್ ಮಾಡಲಾಗಿರುವಂಥದ್ದು. ವರದಿ ಬರುವವರೆಗೂ ಕೂಡ ಈ ಮಾಲನ್ನು ಬಂದ್ ಮಾಡಲಾಗಿರುತ್ತೆ. ಅನಿರ್ದಿಷ್ಟ ಅವಧಿಯವರೆಗೂ ಕೂಡ ಈ ಮಾಲ್ ಬಂದ್ ಇರುತ್ತೆ ಅಂತಲೇ ಹೇಳಲಾಗ್ತಾ ಇರುವಂಥದ್ದು. ಜೊತೆಗೆ ಈ ಒಂದು ಘಟನೆ ಸಂಭವಿಸುವುದಕ್ಕೆ ಮುಖ್ಯವಾಗಿ ಕಾರಣ ಆದರೂ ಏನು? ಕಳಪೆ ಕಾಮಗಾರಿ ಕಾರಣ ಆಗಿದೆಯಾ ಅಥವಾ ಫಿಲ್ಟರ್ ಮರಳು ಬಳಕೆ ಮಾಡಿರುವಂಥದ್ದೇನಾದರೂ ಕಾರಣ ಆಗಿದೆಯಾ ಅಥವಾ ಬೇರೆ ಇನ್ನೇನಾದರೂ ಕಾರಣಗಳು ಇದೆಯಾ ಅನ್ನುವಂಥ ನಿಟ್ಟಿನಲ್ಲಿ ನಾವಿವತ್ತು ಚರ್ಚೆಯನ್ನ ಮಾಡ್ತಾ ಇರುವಂಥದ್ದು. ಇದಕ್ಕಾಗಿ ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಅತಿಥಿಗಳು ಕೂಡ ಇದ್ದಾರೆ. ಮೊದಲನೇದಾಗಿ ಬಿಜೆಪಿ ಕಾರ್ಪೊರೇಟರ್ ಆದಂತಹ ಉಮೇಶ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಉಮೇಶ್ ಶೆಟ್ಟಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇನ್ನು ಸುಭಾಷ್ ನಗರ ಕಾರ್ಪೊರೇಟರ್ ಆದಂತಹ ಗೋವಿಂದ ರಾಜು ಅವರಿದ್ದಾರೆ. ಗೋವಿಂದ ರಾಜು ಅವರೇ, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಉಮೇಶ್ ಶೆಟ್ಟಿ ಅವರೇ, ಘಟನೆ ನಿನ್ನೆ ಆಗಿರುವಂಥದ್ದು. ಸಾಮಾನ್ಯವಾಗಿ ಹೇಳೋದಾದ್ರೆ ಯಾವುದೇ ಒಂದು ಕಟ್ಟಡ ಅಥವಾ ಅಪಾರ್ಟ್ಮೆಂಟ್ ಈ ರೀತಿ ಅದರ ಒಂದು ಆಯುಷ್ಯ ಅಂದರೆ 100 ವರ್ಷ ಅಂತ ಹೇಳಲಾಗುತ್ತೆ.
ಖಂಡಿತ
90ರಿಂದ 100 ವರ್ಷ ಅಂತ ಹೇಳ್ತಾರೆ. ಅಲ್ಲಿವರೆಗೂ ಕಟ್ಟಡ ಏನೂ ಆಗೋದಿಲ್ಲ ಅಂತ. ಆದರೆ ಇನ್ನೂ 8 ವರ್ಷ ಸಹ ಆಗಿಲ್ಲ. ಈ ಮಂತ್ರಿ ಮಾಲ್ ಇಂಥ ದೊಡ್ಡ ಮಳಿಗೆ ಕುಸಿದಿರುವಂಥದ್ದು ಏನು ಹೇಳ್ತೀರಿ?
ನಿಜವಾಗಲೂ ಇದೊಂದು ದುರಂತ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಬೆಂಗಳೂರು ಮಹಾನಗರಕ್ಕೆ ಮಾಲ್ ಸಂಸ್ಕೃತಿಯನ್ನು ಕೊಟ್ಟಂಥ ಹಲವೇ ಒಂದು ಮಾಲ್ಗಳಲ್ಲಿ ಮಂತ್ರಿ ಮಾಲ್ ಸಹ ಒಂದು.
ಹ್ಮ್
ಭಾಳಷ್ಟು ಜನ ಭಾನುವಾರ ಶನಿವಾರ ವೀಕೆಂಡ್ ಅಂದರೆ ಗಾಂಧಿನಗರ ಕೆಂಪೇಗೌಡ ರೋಡಲ್ಲಿ ಓಡಾಡ್ತಾ ಇದ್ದರು. ಆವಾಗ ಒಂದು ಅಲಂಕಾರ್ ಪ್ಲಾಜಾ ಅನ್ನುವ ಒಂದು ಕಟ್ಟಡ ಇತ್ತು.
ಹ್ಮ್
ಅಲ್ಲಿಂದ ತದನಂತರ PVR, Mantri mall, Orion mall, ಈ ಥರ ಮಂತ್ರಿ ಮಾಲ್ಗಳ ಸಂಸ್ಕೃತಿ ಹುಟ್ಕೊಂಡದ್ದು ಬೆಂಗಳೂರಲ್ಲಿ. ಎಲ್ಲೋ ಒಂದು ಕಡೆ ಬೃಹತ್ತಾಗಿ ಬೆಳೆಯುತ್ತಿರೋ ಬೆಂಗಳೂರಿಗೆ ನಿಜವಾಗ್ಲೂ ಒಂದು ಒಳ್ಳೆಯ ಮಾಲ್ಗಳು ಬರ್ತಾ ಇದೆ ಅಂತ ಹೆಮ್ಮೆ ಪಡ್ತಾ ಇದ್ವಿ. ಅದರ ಮಧ್ಯೆ ಇವತ್ತು ಏನಾಯ್ತಂದರೆ, ಇದ್ದಕ್ಕಿದ್ದಾಗೆ ಮಂತ್ರಿ ಮಾಲ್ ಕಳೆದ ನಾನು ಸಹ ಎರಡನೇ ಬಾರಿ ಮಹಾನಗರ ಪಾಲಿಕೆ ಸದಸ್ಯನಾದರೂ ನಾನು ಇದನ್ನೊಂದು 6-7 ವರ್ಷದಿಂದ ಕೇಳ್ತಾನೆ ಇದ್ದೇನೆ.
ಹ್ಮ್
ಮಂತ್ರಿ ಮಾಲ್, ಮಂತ್ರಿ ಮಾಲ್, ಮಂತ್ರಿ ಮಾಲ್ನವರು ರಸ್ತೆ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಮಂತ್ರಿ ಮಾಲ್ ಹತ್ರ ಟ್ರಾಫಿಕ್ ಜಾಮು, ಮಂತ್ರಿ ಮಾಲ್ ಅವರು ರೋಡ್ಗೆ ಬಂದ್ಬಿಟ್ಟಿದ್ದಾರೆ, ಮಂತ್ರಿ ಮಾಲ್ನವರು ಅಂತ
ಬರೀ ಬೆಂಗಳೂರು ಜನ ಮಾತ್ರ ಅಲ್ಲ, ಬೇರೆ ಜಿಲ್ಲೆ ಜನರು ಕೂಡ ನೆನಪಿಸ್ಕೊಳ್ಳೋದು ಮಂತ್ರಿ ಮಾಲ್ನ.
ಇಡೀ ರಾಜ್ಯಕ್ಕೆ ಇಲ್ಲಿ ವೀಕೆಂಡ್ ಆದರೆ ಮಲ್ಲೇಶ್ವರಂ ಸಂಪಿಗೆ ರಸ್ತೆಯಲ್ಲಿ ಓಡಾಡೋಕ್ಕೆ ಸಾಧ್ಯವಾಗದ ಮಟ್ಟಿಗೆ ಟ್ರಾಫಿಕ್ ಜಾಮ್ ಆಗ್ತಾಯಿತ್ತು.
ಹ್ಮ್
ಇಂಥ ಮಂತ್ರಿ ಮಾಲು 2012 ಅಂದಿನ ಒಬ್ಬರು ಡೆಪ್ಟಿ ಮೇಯರ್ ಇದ್ದರು, ಹರೀಶ್ ಅಂತ. ಹರೀಶ್ ರವರು ಅವತ್ತು ಡೆಪ್ಟಿ ಮೇಯರ್ ಸ್ಥಾನದಲ್ಲಿ ಕುತ್ಕೊಂಡವರು ಕೆಳಗಿಳಿದು ಬಂದುಬಿಟ್ಟು ನೇರವಾಗಿ ಒಂದು ಆಪಾದನೆ ಮಾಡಿದರು. ನಿಮ್ಮ ಅಂದಿನ ಆಯುಕ್ತರಾಗಿರುವ ಸಿದ್ದಯ್ಯ ಅವರು, ನೀವು ಮಂತ್ರಿ ಮಾಲ್ ಅವರು ಏನು ನಮ್ಮ ರೋಡ್ ವೈಂಡಿಂಗ್ ಏರಿಯಾ ಇದೆಯಾ ಅದನ್ನು ಸೇರಿಸಿ ಕಟ್ಕೊಂಡಿದ್ದಾರೆ, ಯಾವ ಉದ್ದೇಶಕ್ಕೆ ನೀವು ಬಿಡಿಸ್ತಾ ಇಲ್ಲ ಅಂತ ಭಾಳ ದೊಡ್ಡ ಮಟ್ಟದ ಚರ್ಚೆ ಆಯಿತು 2012 ಅಂದಿನ ಸಭೆಯಲ್ಲಿ ಚರ್ಚೆ ಆದಾಗ ಆವತ್ತಿನ ಆಯುಕ್ತರಾಗಿರುವ ಸಿದ್ದಯ್ಯ ಅವರು ನೇರವಾಗಿ 24 ಗಂಟೆ ಒಳಗಡೆ ಇದರ ಏನು ರೋಡ್ ವೈಂಡಿಂಗ್ ಏರಿಯಾವನ್ನು ಅವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನು ಈ ಕೂಡಲೇ ತೆರವುಗೊಳಿಸ್ಬೇಕಂತ ಅಧಿಕಾರಿಗಳ ನಿಯೋಗವನ್ನು ಒಂದು ತಂಡವನ್ನು ರಚಿಸಿ ಇಮಿಡಿಯೇಟ್ಲಿ ಡೆಮೊಲಿಷನ್ ಆರ್ಡರ್ ತಂದರು.
ಹ್ಮ್
ಡೆಮೊಲಿಷನ್ ಮಾಡ್ತಾ ಇದ್ದಾಗೇ ಹೋದರು, ಕೋರ್ಟಿಂದ ಸ್ಟೇ ಆರ್ಡರ್ ತಗೊಂಬಂದರು. ಅರ್ಧ ಡೆಮೊಲಿಷನ್ ಆಯಿತು, ಅರ್ಧ ಪೆಂಡಿಂಗ್ ಆಯಿತು. ಸುಮಾರು 1 ವರ್ಷಗಳ ಕಾಲ ಅದರ ಮೇಲೆ ಫೈಟ್ ಮಾಡಿ ಆಮೇಲೆ ಏನು ಮಂತ್ರಿ ಮಾಲ್ ರಸ್ತೆ ವೈಂಡಿಂಗ್ ಮಾಡಿದ್ವಿ. ಆದರೆ ದುರಂತ ಅಂದರೆ ರಸ್ತೆ ವೈಂಡಿಂಗ್ ಆಗಿಲ್ಲ, ಫುಟ್ಪಾತ್ ಆಯಿತು. ಫುಟ್ಪಾತ್ ಮತ್ತೆ ಮಂತ್ರಿ ಮಾಲ್ನವರಿಗೆ ಹೋಗೋಕ್ಕೆ ಇನ್ನೊಂದು ಬೇಸ್ಮೆಂಟಲ್ಲಿ ಏನಿವತ್ತು ಕಾರ್ ಪಾರ್ಕಿಂಗನ್ನು ನಾವು ಏನು ಕಾರ್ ಪಾರ್ಕಿಂಗ್ ಉದ್ದೇಶಕ್ಕೆ ಬಳಸ್ಕೊಳ್ಬೇಕಂತ ಒಂದು ನಮ್ಮ ಕಾನೂನು ಬೈಲ ಇದೆಯಾ, ಆ ಎಂಟ್ರಿಯಲ್ಲಿ ಹೋಗ್ಬಿಟ್ಟು ಅವರು ಕಮರ್ಷಿಯಲ್ ಕಾರ್ ಪಾರ್ಕಿಂಗ್ ಏರಿಯಾದಲ್ಲಿ ಕಮರ್ಷಿಯಲ್ ಏರಿಯಾ ಮಾಡೋಕ್ಕೆ ಅವ್ರಿಗೆ ಇನ್ನೊಂದು ಅವಕಾಶ ಮಾಡಿಕೊಟ್ವಿ ನಾವು.
ಬೇರೆ.
ಇವತ್ತು ಏನು ನಮ್ಮ ಮಂತ್ರಿ ಮಾಲ್ ಎದುರುಗಡೆ ನಮ್ಮ BBMP ಕಚೇರಿ ಇದೆ, ವೆಸ್ಟ್ ಝೋನ್ದು ಕಚೇರಿ, ಮೂಲ ಕಚೇರಿ ಇದೆ, ಅದರ ಎದುರುಗಡೆನೇ ಇನ್ನೊಂದು ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿಂದ ಒಳಗಡೆ ಕಾರ್ ಪಾರ್ಕಿಂಗ್ ಎಂಟ್ರಿ ಹೋಗ್ತಾ ಇದ್ದಾಗೇ ಅಲ್ಲಿ ಮೆಕ್ಡೊನಾಲ್ಡ್ಸ್ ಇರ್ಬೋದು, ಇನ್ನೊಂದು ಮತ್ತೊಂದು ಹಲವಾರು ಈಗ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳನ್ನು ಅದರ ಒಳಗಡೆನೇ ಮಾಡಿದ್ದಾರೆ.
ಎಸ್,
ಅದು ಸಹ ಅನಧಿಕೃತ. ಆದರೆ ಎಲ್ಲೋ ಒಂದು ಕಡೆ ಇವರು ಮಂತ್ರಿ ಮಾಲ್ನವರು ಮಾಡಿದಂಥ ಪಾಪ ಎಲ್ಲೋ ಒಂದು ಕಡೆ ನಿನ್ನೆ ಅದು ಈಗ ಹೊರಗಡೆ ಬರ್ತಾ ಇದೆ. ದುರಂತ ಅಂದರೆ ಪುಣ್ಯಕ್ಕೆ 2-3 ಜನರಿಗೆ ಗಾಯವಾಗಿದೆ ಅಷ್ಟೇ ಹೊರತು ಜೀವಹಾನಿ ಆಗಿಲ್ಲ.
ಅದು ಅದೃಷ್ಟವಶಾತ್ ನಿಜಕ್ಕೂ ಅದು ಎಸ್, ಖಂಡಿತವಾಗ್ಲೂ ಉಮೇಶ್ ಶೆಟ್ಟಿ ಅವರು.
ಅದೊಂದು ದೊಡ್ಡ ಪುಣ್ಯ. ಅದು ಯಾರೋ ಬಡವರನ್ನು ಅನ್ಯಾಯವಾಗಿ ಬಲಿ ತಗೊಳ್ಳುವಂಥ ಕೆಲಸ ಇನ್ನೊಂದು ಮಂತ್ರಿ ಮಾಲ್ ಮಾಡ್ತಾ ಇತ್ತೇನೋ ಅನ್ನೋದು ಒಂಥರ ಭಾಳ ನೋವಿನ ಸಂಗತಿ.
ಎಸ್.